Kannada ಚಿತ್ರರಂಗ ಕಂಡ ಅಪರೂಪದ ನಟ, ಕುಳ್ಳ ಎಂದೇ ಖ್ಯಾತಿ ಗಳಿಸಿದ್ದ ದ್ವಾರಕೀಶ್ ಅಂದ್ರೆ ಎಲ್ಲರ ಮುಖದಲ್ಲೂ ಮಂದಹಾಸ ಮೂಡುತ್ತೆ. ಅವರು ತಮ್ಮ ವಿಶಿಷ್ಟ ಅಭಿನಯ, ಹಾವಭಾವಗಳಿಂದಲೇ ಖ್ಯಾತಿಯಾಗಿದ್ದ ದ್ವಾರಕೀಶ್ ಇವರ ಸಿನಿಮಾಗಳಲ್ಲಿ ಸಹಜವಾಗಿ ಹಾಸ್ಯವೇ ಪ್ರಧಾನವಾಗಿರ್ತಾ ಇತ್ತು. ಇಂತಹ ಮೇರು ನಟ ಹಾಗೂ ನಿರ್ಮಾಪಕನ ಜೀವನದ ಕೆಲವೊಂದಿಷ್ಟು ಕುತೂಹಲಕಾರಿ ವಿಷಯಗಳನ್ನ ನಾನು ಈಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಂದ ಹಾಗೆ ದ್ವಾರಕೀಶ್ ಅವರ ನಿಜವಾದ ಹೆಸರು ದ್ವಾರಕೀಶ್ ಅಲ್ಲ, ಅವರ ನಿಜವಾದ ಹೆಸರು ಬಂಗಲೆ ಶಾಮ್ ರಾವ್ ದ್ವಾರಕನಾಥ್. ನೋಡಿ ಎಷ್ಟು ಚೆನ್ನಾಗಿದೆ, ಬಂಗಲೆ ಶಾಮರಾವ್ ದ್ವಾರಕನಾಥ್ ಅಂತ ಅವರ ನಿಜವಾದ ಹೆಸರು. ಕನ್ನಡ ಚಿತ್ರರಂಗದ ಮೇಕರ್ ಆಗಿದ್ದ ಸಿ ವಿ ಶಿವಶಂಕರ್ ಬಂಗಲೆ ಶಾಮರಾವ್ ದ್ವಾರಕನಾಥ್ ಹೆಸರನ್ನ ದ್ವಾರಕೀಶ್ ಎಂದು ಬದಲಾಯಿಸಿದ್ರು. ದ್ವಾರಕೀಶ್ ಎಂದು ಬದಲಾದ ಈ ನಟನ ಜೀವನ ಈಗ ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸ. ದ್ವಾರಕೀಶ್ ಅವರು ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಇಟ್ಟಿಗೆಗೂಡಿನಲ್ಲಿ ಜನಿಸಿದ್ರು. ಮೈಸೂರಿನ ಶಾರದಾ ವಿಲಾಸ ಬನುಮಯ್ಯ ಅವರ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ರು. ಮೈಸೂರಿನ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜಿನಿಂದ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಶಿಕ್ಷಣವನ್ನು ಸಹ ದ್ವಾರಕೀಶ್ ಪೂರ್ಣಗೊಳಿಸಿದ್ರು. ಮೈಸೂರಿನಲ್ಲಿ ಶಿಕ್ಷಣ ಪೂರ್ಣಗೊಳಿಸಿದ ನಂತರ ದ್ವಾರಕೀಶ್ ಹಾಗೂ ಸಹೋದರ ಮೈಸೂರಿನ ಗಾಂಧಿ ಚೌಕ್ನಲ್ಲಿ ಭಾರತ್ ಆಟೋ ಸ್ಪೇರ್ಸ್ ಎಂಬ ಆಟೋಮೇಟಿವ್ ವ್ಯಾಪಾರ ಪ್ರಾರಂಭಿಸಿದ್ರು. ನಂತರ ಇಟ್ಟಿಗೆ ಕಾರ್ಖಾನೆಯೊಂದನ್ನ ಕೂಡ ಇವರು ನಡೆಸುತ್ತಿದ್ರಂತೆ. ಇಷ್ಟೆಲ್ಲ ಮಾಡಿದ ನಂತರ ದ್ವಾರಕೀಶ್ ಅವರ ಜೀವನದ ತಿರುವು ಸಿನಿಮಾ ರಂಗಕ್ಕೆ ತಿರುಗಿದ್ದೇ ಕುತೂಹಲ. ವಿಶಿಷ್ಟ ಅಭಿನಯ, ಹಾವಭಾವಗಳಿಂದ ಜನರ ಮೆಚ್ಚುಗೆ ಪಡೆದ ಈ ನಟನ ಜೀವನ ಕನ್ನಡ ಸಿನಿಮಾ ರಂಗದಲ್ಲಿ ಈತ ನಡೆದುಕೊಂಡು ಬಂದ ಹಾದಿ ಎಲ್ಲವೂ ಕೂಡ ಇತಿಹಾಸ. ಇಂಥ ಒಬ್ಬ ಅತ್ಯದ್ಭುತ ನಟ, ಜೊತೆಗೆ ಕನ್ನಡಿಗರ ಅಚ್ಚುಮೆಚ್ಚಿನ ಒಂದು ವ್ಯಕ್ತಿತ್ವ, ನಿರ್ಮಾಪಕ, ನಿರ್ದೇಶಕ ಇವತ್ತು ನಮ್ಮ ಜೊತೆಗೆ ಇಲ್ಲ. ದ್ವಾರಕೀಶ್ ಅಂತ ಅಂದ್ರೆ ಕನ್ನಡಿಗರ ಮನೆಯ ಮಗ. ಆತನ ಹಾವಭಾವ, ಅವರ ಒಂದು ವಿಶಿಷ್ಟವಾದಂತ ಶೈಲಿ ಎಲ್ಲರಿಗೂ ಕೂಡ ಇಷ್ಟವಾದಂಥದ್ದು. ಅವರು ತೆರೆಯ ಮೇಲೆ ಬಂದ್ರೆ ಸಾಕು, ಕನ್ನಡ ಸಿನಿ ರಸಿಕರೆಲ್ಲರೂ ನಗೆಯಲ್ಲಿ ಮಿಂದೇಳ್ತಾ ಇದ್ರು. ಅಂದ್ರೆ ಅಷ್ಟು ನಗು, ನಗುವಿನ ಒಡೆಯ ಅಂದ್ರೂ ಕೂಡ ಅವರನ್ನ ತಪ್ಪಾಗ್ಲಿಕ್ಕಿಲ್ಲ. ಏಕೆ ಅಂತ ಹೇಳಿದ್ರೆ ಅಷ್ಟು ನಮಗೆ ಮನರಂಜಿಸಿದ್ದಾರೆ ದ್ವಾರಕೀಶ್. ಇವತ್ತು ನಮ್ಮ ಜೊತೆಗೆ ದ್ವಾರಕೀಶ್ ಇಲ್ಲ. ಆ ನೋವು ಇಡೀ ಕರುನಾಡನ್ನ ಕಾಡ್ತಾ ಇದೆ.